Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಒಂದು ಸುಂದರ ದೇವಾಲಯದ ಸ್ಥಳ ಪುರಾಣ ಮತ್ತು ಇತಿಹಾಸವನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಬನ್ನಿ, ಆ ವಿಚಾರಧಾರೆಯನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಶ್ರೀರಕ್ಷೆ. ಇಂದು ನಾವು ನಿಮಗೆ ಪರಿಚಯ ಮಾಡಬೇಕು ಅಂದ್ಕೊಂಡಿರೋ ದೇವಾಲಯವೇ ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಾಲಯ. ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ವೈಶಿಷ್ಟ್ಯಕತೆಗಳು ಮತ್ತು ರೋಚಕ ಸ್ಥಳ ಪುರಾಣಗಳನ್ನು ಸಹ ಹೊಂದಿರುತ್ತವೆ. ಅದರಂತೆ ಈ ದೇವಾಲಯಕ್ಕೂ ತನ್ನದೇ ಆದ ಇತಿಹಾಸ ಮತ್ತು ರೋಚಕ ಸ್ಥಳ ಪುರಾಣವನ್ನು ಹೊಂದಿದೆ. ಈ ಕ್ಷೇತ್ರವು ದಕ್ಷಿಣ ಭಾರತದ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಇದು ಸಹ ಒಂದಾಗಿದೆ. ಈ ದೇವಾಲಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ಏಳು ಹೆಡೆಗಳ ಸರ್ಪ ಸ್ವರೂಪವನ್ನು ನಾವು ಕಾಣಬಹುದಾಗಿದೆ. ಅಲ್ಲದೆ ಶ್ರೀ ವಿಷ್ಣುವಿನ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಅವತಾರವನ್ನು ಸಹ ನಾವು ಕಾಣಬಹುದು. ವಿಶೇಷವೇನೆಂದರೆ ಈ ಎರಡು ಅವತಾರಗಳನ್ನು ನಾವು ಒಂದೇ ಏಕಶಿಲೆಯಲ್ಲಿ ಕಾಣಬಹುದು. ಪೂರ್ವಮುಖವಾಗಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಕಂಡರೆ, ಪಶ್ಚಿಮ ಅಭಿಮುಖವಾಗಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ನಾವು ಕಾಣಬಹುದು. ಈ ಕ್ಷೇತ್ರವು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಳಪಟ್ಟಿದೆ. ಪ್ರತಿನಿತ್ಯವೂ ಈ ದೇವಾಲಯಕ್ಕೆ ಸಾವಿರಾರು ಭಕ್ತರು ಬಂದು ದೇವರ ದರ್ಶನವನ್ನು ಮಾಡುತ್ತಾರೆ. ಈ ಸನ್ನಿಧಿಯಲ್ಲಿ ತಮ್ಮ ಕಷ್ಟಗಳನ್ನು ಸ್ವಾಮಿಯ ಮುಂದೆ ಹೇಳಿಕೊಂಡು ತಮ್ಮ ಕಷ್ಟಗಳು ಕಳೆದ ನಂತರ ಹರಕೆಗಳನ್ನು ಸಹ ಈಡೇರಿಸಿಕೊಳ್ಳುತ್ತಾರೆ. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ನಾನಾ ಚರ್ಮ ರೋಗಗಳಂತಹ ಕಾಯಿಲೆಗಳು, ಕುಷ್ಠರೋಗಗಳು, ಸರ್ಪದೋಷಗಳು, ಹಾಗೆ ಕುಜದೋಷಗಳು, ಇನ್ನು ಅನೇಕ ರೋಗ ರುಜಿನಗಳು ವಾಸಿಯಾಗುತ್ತವೆ ಎನ್ನುವ ನಂಬಿಕೆಯನ್ನು ಹೊಂದಿದೆ. ಈ ಕ್ಷೇತ್ರದಲ್ಲಿ ಹನ್ನೆರಡರಿಂದ ಹದಿನೆಂಟು ದಿನ ತಂಗಿದ್ದು ಸ್ವಾಮಿಯ ಸೇವೆಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ಸಕಲ ವ್ಯಾಧಿಗಳು ಶಾಶ್ವತವಾಗಿ ಗುಣಹೊಂದುತ್ತವೆ ಎನ್ನುವ ಇತಿಹಾಸದ ಕಥೆಗಳನ್ನು ಸಹ ಒಳಗೊಂಡಿದೆ. ಬನ್ನಿ, ಇಲ್ಲಿನ ಸ್ಥಳ ಪುರಾಣದ ಕಥೆಯನ್ನ ನೋಡಿಕೊಂಡು ಬರೋಣ. ತಾರಕಾಸುರನ ಸಂಹಾರಕ್ಕೆಂದು ಅವತಾರವೆತ್ತಿದ ಶಿವನ ಕುಮಾರನು ತಾನು ಅರಿಷಡ್ವರ್ಗಗಳಿಂದ ಪೀಡಿತನಾಗಿ ಒಮ್ಮೆ ಬ್ರಹ್ಮದೇವನ ಕಂಡು ನೀನಾರು ಎಂದು ಕೇಳುತ್ತಾನೆ. ಆಗ ಬ್ರಹ್ಮದೇವನು, ನಾನು ಬ್ರಹ್ಮದೇವ, ಸೃಷ್ಟಿಕರ್ತ, ಓಂಕಾರ ಸ್ವರೂಪಿಯು ಎಂದು ಹೇಳುತ್ತಾನೆ. ಅದಕ್ಕೆ ಕುಮಾರಸ್ವಾಮಿಯು, ನೀನು ಓಂಕಾರ ಸ್ವರೂಪಿಯಾದರೆ ನನಗೆ ಪ್ರಣವದ ಅರ್ಥವನ್ನು ತಿಳಿಸು ಎಂದು ಕೇಳುತ್ತಾನೆ. ಅದಕ್ಕೆ ಬ್ರಹ್ಮದೇವನು ಕಿವಿಗೊಡದೆ ಅಲ್ಲಿಂದ ಮುಂದೆ ಸಾಗುತ್ತಾನೆ. ಅದರಿಂದ ಕೋಪಿಷ್ಠನಾದ ಕುಮಾರಸ್ವಾಮಿಯು ಬ್ರಹ್ಮದೇವನನ್ನು ಬಂಧಿಸುತ್ತಾರೆ.
ಇದರಿಂದ ಸಪ್ತಲೋಕಗಳಲ್ಲಿನ ಸೃಷ್ಟಿ ಕಾರ್ಯವು ನಿಂತು ಹೋಗುತ್ತದೆ. ಇದರಿಂದ ಸಪ್ತಲೋಕಗಳಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುತ್ತದೆ. ದೇವತೆಗಳಲ್ಲೂ ಸಹ ಭಯ ಉಂಟಾಗುತ್ತದೆ. ಒಮ್ಮೆ ನಾರದ ಮುನಿಗಳು ಸತ್ಯಲೋಕಕ್ಕೆ ಬಂದಾಗ ದೇವಿ ಸರಸ್ವತಿಯು ಬ್ರಹ್ಮದೇವರು ಶ್ರೀ ಕುಮಾರನ ಕೈಯಲ್ಲಿ ಬಂದಿಯಾಗಿರುವುದನ್ನು ತಿಳಿಸುತ್ತಾರೆ. ನಂತರ ನಾರದ ಮಹರ್ಷಿಗಳು ಕೈಲಾಸಕ್ಕೆ ಬಂದು ಶಿವನಿಗೆ ಈ ವಿಚಾರವನ್ನು ತಿಳಿಸುತ್ತಾರೆ. ಈ ವಿಚಾರಗಳನ್ನು ಕೇಳಿದ ಪರಮೇಶ್ವರನು ತನ್ನ ಮಗನಿಂದಾದ ಈ ಕೃತ್ಯಕ್ಕೆ ಬಹಳವೇ ನೊಂದು ತನ್ನ ಮಗನ ಸೆರೆಯಿಂದ ಬ್ರಹ್ಮದೇವರನ್ನು ಬಿಡಿಸಿ ಮಗನನ್ನು ಕರೆದು ಏತಕ್ಕಾಗಿ ಇವರನ್ನು ಬಂಧಿಸಿರುವೆ ಎಂದು ಕೇಳುತ್ತಾರೆ. ಆಗ ಕುಮಾರನು, ನಾನು ಇವರಿಂದ ಪ್ರಣವದ ಅರ್ಥವನ್ನು ಕೇಳಿದೆ, ಆದರೆ ಅದನ್ನು ತಿರಸ್ಕರಿಸಿ ಮುಂದೆ ನಡೆದರು, ಅದರಿಂದ ನಾನು ಅವರನ್ನು ಬಂಧಿಸಿದೆ ಎಂದು ಹೇಳಿದನಂತೆ. ನಂತರ ಶಿವನು ಸಹ ಮುನ್ನಡೆದನಂತೆ. ತನ್ನ ತಂದೆಯನ್ನು ತಡೆದು, ತಂದೆಯೇ, ನನಗೆ ಈಗಲೂ ಸಹ ಪ್ರಣವದ ಅರ್ಥವನ್ನು ತಿಳಿಯಬೇಕೆಂದು ಮನಸ್ಸಿದೆ ಎಂದು ಕೇಳುತ್ತಾರೆ. ಅದಕ್ಕೆ ಶಿವನು ಬ್ರಹ್ಮದೇವನಿಗೆ ಆಜ್ಞೆಯನ್ನು ಮಾಡಿ ಕುಮಾರನಿಗೆ ಪ್ರಣವದ ಉಪದೇಶವನ್ನು ಮಾಡುವಂತೆ ಹೇಳುತ್ತಾರೆ. ನಂತರ ಬ್ರಹ್ಮದೇವನು ಕುಮಾರನಿಗೆ ಒಂದು ಸಹಸ್ರ ಕಾಲ ಪ್ರಣವದ ಅರ್ಥವನ್ನು ಉಪದೇಶ ಮಾಡುತ್ತಾರೆ. ಇದರಿಂದ ಕುಮಾರನಲ್ಲಿದ್ದ ಅರಿಷಡ್ವರ್ಗಗಳು ನಾಶವಾಗಿ ಶುದ್ಧ ಜ್ಞಾನವು ಉದಯವಾಗುತ್ತದೆ. ಆದರೆ ಕುಮಾರನು ತಾನು ಮಾಡಿದ ತಪ್ಪಿನ ಅರಿವಾಗಿ ಬ್ರಹ್ಮದೇವನ ಬಳಿ ಬಂದು ಶಿಕ್ಷೆಯನ್ನು ಬೇಡುತ್ತಾನೆ. ಆದರೆ ಬ್ರಹ್ಮದೇವನು ಕುಮಾರಾವಸ್ಥೆಯಲ್ಲಿ ಮಾಡಿದ ತಪ್ಪು ಶಿಕ್ಷೆಗೆ ಅರ್ಹವಾಗುವುದಿಲ್ಲ, ಆದ್ದರಿಂದ ಯಾವ ಶಿಕ್ಷೆಯೂ ಸಲ್ಲದು ಎಂದು ಹೇಳುತ್ತಾರೆ. ಆದರೆ ಇದಕ್ಕೆ ಒಪ್ಪದ ಕುಮಾರಸ್ವಾಮಿಯು, ಇಲ್ಲ, ತಪ್ಪಿಗೆ ಶಿಕ್ಷೆ ಸಲ್ಲಲೇಬೇಕು, ನನಗೆ ಶಿಕ್ಷೆ ಆಗಲೇಬೇಕು ಎಂದು ತೀರ್ಮಾನಿಸಿಕೊಂಡು ಶೀಘ್ರ ಕೋಪಿಯೂ ಆದ ಕುಮಾರಸ್ವಾಮಿಯು ತನ್ನನ್ನು ತಾನೇ ಕ್ಷುದ್ರ ಸರ್ಪವಾಗು ಎಂದು ಶಪಿಸಿಕೊಳ್ಳುತ್ತಾನೆ. ನಂತರ ಕುಮಾರಸ್ವಾಮಿಯು ತಾಯಿ ಪಾರ್ವತಿ, ತಂದೆ ಪರಮೇಶ್ವರ, ಸೃಷ್ಟಿಕರ್ತ ಬ್ರಹ್ಮದೇವ ಮತ್ತು ಅಣ್ಣ ವಿನಾಯಕನಿಗೆ ವಂದಿಸಿ ತನ್ನ ಸರ್ಪರೂಪದೊಂದಿಗೆ ಕೈಲಾಸದಿಂದ ಹೊರಟು ವಿಂಧ್ಯ ಪರ್ವತಗಳನ್ನು ದಾಟಿಕೊಂಡು ದಕ್ಷಿಣದೆಡೆಗೆ ಪ್ರಯಾಣ ಬೆಳೆಸಿ ವಲ್ಮಿಕ ಕ್ಷೇತ್ರಕ್ಕೆ ಬಂದು ತಪಸ್ಸಿಗೆ ನಿರತರಾಗುತ್ತಾರೆ. ಹೀಗೆ ಸಾವಿರಾರು ವರ್ಷಗಳು ಕಳೆದ ನಂತರ ಕಶ್ಯಪ ಮಹರ್ಷಿಗಳ ಮಕ್ಕಳಾದ ಸರ್ಪಕುಲದವರಿಗೂ ಹಾಗೂ ಅವರ ಸೋದರ ಸಂಬಂಧಿಗಳಾದ ಗರುಡ ಕುಲದವರಿಗೂ ವೈರತ್ವ ಉಂಟಾಗುತ್ತದೆ. ಆಗ ಗರುಡನು ಸರ್ಪಕುಲವನ್ನೆಲ್ಲ ನಾಶ ಮಾಡಲು ಪಣತೊಡುತ್ತಾನೆ. ಹಾಗೆ ತನ್ನ ಶಪಥದಂತೆ ಒಂದೊಂದೇ ಸರ್ಪಗಳನ್ನು ನಾಶ ಮಾಡುತ್ತಾ ಬರುತ್ತಿರುತ್ತಾನೆ. ಇದರಿಂದ ಭಯಗ್ರಸ್ತರಾದ ಸರ್ಪಕುಲದವರು ದೇವಾನು ದೇವತೆಗಳ ಆಶ್ರಯಕ್ಕೆ ಮೊರೆಹೊಕ್ಕುತ್ತಾರೆ. ಆದರೂ ಸಹ ಸರ್ಪಗಳನ್ನು ಕಾಪಾಡಲಾಗದೆ ಹೋಗುತ್ತದೆ.
ಆ ಸಮಯದಲ್ಲಿ ಸರ್ಪಕುಲ ಸಂಜಾತರಾದ ತಕ್ಷಕ ವಾಸುಕಿಗಳಿಗೆ ಒಮ್ಮೆ ನಾರದ ಮುನಿಗಳು ಎದುರಾಗುತ್ತಾರೆ. ಅವರ ಬಳಿ ತಮ್ಮ ಅಳಲನ್ನು ಇಬ್ಬರು ತೋಡಿಕೊಳ್ಳುತ್ತಾರೆ. ಆಗ ನಾರದ ಮಹರ್ಷಿಗಳು, ಈಗ ಸರ್ಪ ಸ್ವರೂಪಿಯಾದ ಸುಬ್ರಹ್ಮಣ್ಯನು ವಾಲ್ಮೀಕ ಕ್ಷೇತ್ರದಲ್ಲಿರುವನು, ನೀವುಗಳು ಅಲ್ಲಿಗೆ ಹೋಗಿ ಆತನನ್ನು ಸ್ತುತಿಸಿ ತಪಸ್ಸಿನಿಂದ ಎಚ್ಚರಗೊಳಿಸಿ, ಆಗ ಅವನ ಬಳಿ ಅಭಯವನ್ನು ಬೇಡಿದರೆ ನಿಮ್ಮ ಬಾಧೆಯು ತಪ್ಪುತ್ತದೆ ಎಂದು ಹೇಳುತ್ತಾರೆ. ತಕ್ಷಣವೇ ವಾಸುಕಿ ಸಮೇತರಾಗಿ ಸರ್ಪಗಳ ಒಂದು ಗುಂಪು ವಾಲ್ಮೀಕ ಕ್ಷೇತ್ರಕ್ಕೆ ಬಂದು ಸ್ವಾಮಿಯು ತಪಸ್ಸಿಗೆ ಕುಳಿತಿದ್ದ ಗುಹೆಯ ಮುಂದೆ ನಿಂತು ಸ್ತೋತ್ರ ಮಾಡತೊಡಗುತ್ತಾರೆ. ಇದರಿಂದ ಸಂಪ್ರೀತಗೊಂಡ ಸರ್ಪರೂಪಿ ಕುಮಾರಸ್ವಾಮಿಯು ಅಭಯವನ್ನು ನೀಡುತ್ತಾನೆ. ನಂತರ ಇಲ್ಲಿಗೆ ಬಂದ ವಿಷಯವನ್ನು ಸರ್ಪಗಳು ಕುಮಾರಸ್ವಾಮಿಗೆ ಹೇಳಿಕೊಳ್ಳುತ್ತಾರೆ. ನಂತರ ಸರ್ಪರೂಪಿ ಕುಮಾರಸ್ವಾಮಿಗೆ ಏನು ಮಾಡಬೇಕೆಂದು ತೋಚದಂತಾಗುತ್ತದೆ. ತುಂಬಾ ಸಮಯ ಯೋಚಿಸಿ ಏನಾದರಾಗಲಿ ಎಂದು ಶ್ರೀ ಲಕ್ಷ್ಮೀಪತಿಯಾದ ಮಹಾವಿಷ್ಣುವನ್ನು ಕುರಿತು ಪ್ರಾರ್ಥಿಸುತ್ತಾರೆ. ಶ್ರೀ ಕುಮಾರಸ್ವಾಮಿಯ ಪ್ರಾರ್ಥನೆಗೆ ಶ್ರೀ ಹರಿಯು ಗುಹೆಯ ಮುಂದೆ ಬಂದು ನಿಂತು ಕುಮಾರ ಎಂದು ಕೂಗುತ್ತಾನೆ. ಆಗ ಸರ್ಪರೂಪಿಯಾದ ಕುಮಾರಸ್ವಾಮಿಯು ಗುಹೆ ಬಾಗಿಲಿಗೆ ಬಂದು ನಿಲ್ಲುತ್ತಾನೆ. ಆಗ ಶ್ರೀಹರಿಯು ಕುಮಾರಸ್ವಾಮಿಯನ್ನು ಬಾಚಿ ಅಪ್ಪಿಕೊಳ್ಳುತ್ತಾರೆ. ಆ ಕ್ಷಣವೇ ಕುಮಾರಸ್ವಾಮಿಯ ಸರ್ಪರೂಪದ ಶಾಪವು ವಿಮೋಚನೆಯಾಗಿ ಸ್ವಾಮಿಗೆ ನಿಜರೂಪವು ಪ್ರಾಪ್ತಿಯಾಗುತ್ತದೆ. ನಂತರ ಕುಮಾರಸ್ವಾಮಿಯು ತಾನು ಸರ್ಪಗಳಿಗೆ ನೀಡಿದ ಅಭಯದ ವಿಚಾರವನ್ನು ತಿಳಿಸುತ್ತಾರೆ. ಆಗ ಶ್ರೀಹರಿಯು ಗರುಡನನ್ನು ಕರೆಸಿ ಸರ್ಪಗಳಿಗೆ ಅಭಯವನ್ನು ನೀಡುತ್ತಾರೆ. ಅದಲ್ಲದೆ ನೀನಿರುವಲ್ಲಿ ನಾನು ಬೆಂಗಾವಲಾಗಿ ಶ್ರೀ ಲಕ್ಷ್ಮೀ ನರಸಿಂಹ ರೂಪದಲ್ಲಿ ಇರುತ್ತೇನೆ ಎಂದು ಹೇಳಿ ಆಶೀರ್ವದಿಸುತ್ತಾನೆ. ಕುಮಾರಸ್ವಾಮಿಯು ಸರ್ಪಗಳು ತನ್ನ ಮೊರೆ ಹೊಕ್ಕ ಕಾರಣದಿಂದಾಗಿ ಎಲ್ಲ ಸರ್ಪಗಳಿಗೂ ತನ್ನ ಅಂಶವು ಬರಲಿ ಎಂದು ಹರಸಿ ತನ್ನ ಹೆಸರಿನಲ್ಲಿ ಅಚಂದ್ರಕಾರವಾಗಿ ಇಲ್ಲಿ ವಾಸಿಸುತ್ತಾ ಪೂಜೆ ತೆಗೆದುಕೊಳ್ಳಿ ಎಂದು ಆಶೀರ್ವದಿಸಿ ಸ್ವಾಮಿಯು ಉತ್ತರ ದಿಕ್ಕಿನೆಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಕಾಲ ಕಳೆದ ನಂತರ ಇಲ್ಲಿನ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಲು ಸಹ ಒಂದು ಸುಂದರ ರೋಚಕ ಕಥೆಯನ್ನು ಒಳಗೊಂಡಿದೆ. ತುಂಬ ಸಮಯಗಳ ಹಿಂದೆ ಮರಾಠ ಸಾಮ್ರಾಜ್ಯವು ಈಗಿನ ಬೆಂಗಳೂರಿನ ಯಶವಂತಪುರದವರೆಗೂ ಹರಡಿತ್ತು ಎನ್ನುವುದನ್ನು ನಾವು ಕಾಣಬಹುದಾಗಿದೆ. ಮರಾಠರ ಆಳ್ವಿಕೆಯ ಸಮಯದಲ್ಲಿ ದೊಡ್ಡಬಳ್ಳಾಪುರವನ್ನು ಮಲ್ಲ ಬೈರೇಗೌಡ ಎಂಬ ಪಾಳೆಗಾರರು ಆಳುತ್ತಿದ್ದರೆಂದು ಕೆಲವು ಶಾಸನಗಳಲ್ಲೂ ಸಹ ಉಲ್ಲೇಖವಾಗಿರುವುದನ್ನು ನಾವು ಕಾಣಬಹುದು. ಒಬ್ಬ ವೀಳ್ಯದೆಲೆ ಮಾರುವ ವರ್ತಕನೊಬ್ಬ ತನ್ನ ಸರಕನ್ನು ಮಾರಲು ಬೇರೆ ಬೇರೆ ಊರುಗಳಿಗೆ ಹೋಗುತ್ತಿದ್ದನಂತೆ. ಹೋಗುವಾಗ ಯಾವಾಗಲೂ ಈ ಕ್ಷೇತ್ರದಲ್ಲಿ ತಂಗುತ್ತಿದ್ದನಂತೆ.
ಆ ಸಮಯದಲ್ಲಿ ಸ್ವಾಮಿಯು ಮೂಡಿರುವ ಶಿಲೆಯ ಮೇಲೆ ಮಲಗಿ ದಣಿವಾರಿಸಿಕೊಳ್ಳುತ್ತಿದ್ದನಂತೆ. ಹೀಗೆ ಪ್ರತಿ ಬಾರಿಯೂ ಮಲಗಿದಾಗ ಕನಸಿನಲ್ಲಿ ಹೇಳಿದಂತೆ ಒಂದು ಅಶರೀರವಾಣಿ ಆಗುತ್ತಿತ್ತಂತೆ. ಅದೇನೆಂದರೆ, ಮರದಡಿ ನೆರಳಾಗಿರುವ ಈ ಶಿಲೆಯ ಮೇಲೆ ಭಾರವಾಗಿ ಮಲಗಿದ್ದೀಯ, ಏಳು ಏಳು ಎಂದು ಅಶರೀರವಾಣಿ ಹೇಳುತ್ತಿತ್ತಂತೆ. ಮೊದಮೊದಲು ಆ ವ್ಯಾಪಾರಿಯು ಇದು ಯಾವುದೋ ಗಾಳಿ ಚೇಷ್ಟೆ ಇರಬೇಕು ಎಂದು ಸುಮ್ಮನೆ ಮಲಗಿಕೊಳ್ಳುತ್ತಿದ್ದನಂತೆ. ಆದರೆ ಒಂದು ದಿನ ಸ್ವಾಮಿಯು ಸ್ವಪ್ನದಲ್ಲಿ ತನ್ನ ನಿಜ ಸ್ವರೂಪದಲ್ಲಿ ದರ್ಶನ ನೀಡಿ, ಇಲ್ಲೇ ಸಮೀಪದಲ್ಲಿ ವಾಸವಿದ್ದೇನೆ, ನನ್ನ ಮೂಲ ಸ್ಥಾನವು ಇಪ್ಪತ್ತು ಗಜಗಳ ಅಂತರದಲ್ಲಿದೆ, ನನ್ನ ಭಕ್ತರು ಸಂಡೂರಿನಲ್ಲಿದ್ದಾರೆ, ನಾಳೆ ಪ್ರಾತಃ ಕಾಲದಲ್ಲಿ ನಿನಗೆ ಸಹಾಯಕನಾಗಿ ಒಬ್ಬ ವಿಪ್ರನನ್ನು ಕಳುಹಿಸುತ್ತೇನೆ, ಅವನ ಜೊತೆಗೂಡಿ ಹೋಗಿ ರಾಜನಿಗೆ ನಾನು ಇಲ್ಲಿರುವ ವಿಚಾರವನ್ನು ತಿಳಿಸು, ಆತನು ಬಂದು ಗುಡಿಯನ್ನು ಕಟ್ಟಿಸಿ ಪೂಜಾದಿಗಳಿಗೆ ಅನುಕೂಲವನ್ನು ಮಾಡಿಕೊಡುತ್ತಾನೆ, ಆ ನಂತರ ನಿನ್ನ ಜೀವನಕ್ಕೆ ಮುಕ್ತಿಯನ್ನು ಕರುಣಿಸುತ್ತೇನೆ ಎಂದು ಮಾಯವಾದನಂತೆ. ಮರುದಿನ ಅದೇ ದಾರಿಯಲ್ಲಿ ಒಬ್ಬ ಬ್ರಾಹ್ಮಣೋತ್ತಮನು ನಡೆದು ಬರುತ್ತಿರುತ್ತಾರೆ. ಅವರ ಬಳಿ ನಡೆದ ಸಂಗತಿಯನ್ನೆಲ್ಲ ಈ ವರ್ತಕನು ವಿವರಿಸುತ್ತಾನೆ. ಅದೇ ಸಮಯಕ್ಕೆ ಸ್ವಾಮಿಯು ಸರ್ಪರೂಪದಲ್ಲಿ ಅವರಿಗೆ ದರ್ಶನ ನೀಡಿ ಮರೆಯಾಗುತ್ತಾನೆ. ನಂತರ ಅವರಿಬ್ಬರು ಸಂಡೂರಿನ ಕಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಹಲವು ದಿನಗಳು ಬಳಿಕ ಅವರು ಸಂಡೂರನ್ನು ತಲುಪಿ ಅಲ್ಲಿನ ರಾಜರಿಗೆ ತಾವು ಬಂದ ಕಾರಣವನ್ನು ತಿಳಿಸುತ್ತಾರೆ. ತಾವು ಆ ಸ್ಥಳಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತಾರೆ. ಆಗ ರಾಜನು, ನಮಗೆ ರಾಜ್ಯದ ಅನೇಕ ಕಾರ್ಯಗಳಿವೆ, ಈ ಸಣ್ಣ ಕೆಲಸಕ್ಕೆ ನಾವು ಅಲ್ಲಿಗೆ ಬರಲಾಗುವುದಿಲ್ಲ, ಬೇಕಾದರೆ ಅದಕ್ಕೆ ಬೇಕಾಗಿರುವ ಹಣದ ವ್ಯವಸ್ಥೆ, ಸಲಕರಣೆ, ಸವಲತ್ತುಗಳನ್ನು ಮಾಡಿಕೊಡುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ಆ ವ್ಯಾಪಾರಿಯು, ಸ್ವಾಮಿಯ ಕೆಲಸವನ್ನು ಮಾಡಲು ನಮ್ಮ ಬಳಿಯೇ ಎಲ್ಲ ಸವಲತ್ತುಗಳು ಇವೆ, ಆದರೆ ಸ್ವಾಮಿಯ ಇಚ್ಛೆಯಂತೆ ನಾವು ಇಲ್ಲಿಗೆ ಬಂದಿದ್ದೇವೆ, ಬರುವುದಾದರೆ ಬನ್ನಿ, ಇಲ್ಲವಾದರೆ ನಿಮ್ಮ ಇಚ್ಛೆ ಎಂದು ಹೇಳಿ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಮತ್ತೆ ಅದೇ ದಿನ ರಾತ್ರಿ ಸ್ವಾಮಿಯ ಉಗ್ರ ರೂಪಿಯಾಗಿ ರಾಜನ ಸ್ವಪ್ನದಲ್ಲಿ ಬಂದು, ನೀನು ನನ್ನನ್ನು ತಿರಸ್ಕರಿಸಿದ್ದೀಯೇ, ನಿನ್ನ ಇಡೀ ರಾಜ್ಯ ಕೋಶ, ಪುತ್ರ ನಿತ್ರ ಕಳತಾದ್ರಿಗಳು ಕಷ್ಟಕ್ಕೆ ಸಿಲುಕಿ ನಾಶವಾಗುತ್ತದೆ ಎಂದು ಹೇಳಿ ಮಾಯವಾದರಂತೆ. ತಕ್ಷಣವೇ ನಿದ್ದೆಯಿಂದ ಎಚ್ಚರಗೊಂಡ ರಾಜನು ಸ್ವಾಮಿಯಲ್ಲಿ ಕ್ಷಮೆಯಾಚಿಸಿ ನಡೆದ ತಪ್ಪನ್ನು ಸರಿಪಡಿಸಲು ಮುಂದಾದನಂತೆ. ಮರುದಿನವೇ ಆ ಬ್ರಾಹ್ಮಣೋತ್ತಮ ಮತ್ತು ವ್ಯಾಪಾರಿಯನ್ನು ಕರೆಸಿ ಅವರಿಗೆ ಸತ್ಕರಿಸಿ ಅವರೊಂದಿಗೆ ಆ ಜಾಗಕ್ಕೆ ಹೊರಡಲು ಸಿದ್ಧರಾದರಂತೆ. ಸರಿಸುಮಾರು ಮಧ್ಯಾಹ್ನದ ವೇಳೆಗೆ ಈ ಕ್ಷೇತ್ರಕ್ಕೆ ಬಂದು ತಲುಪಿದರಂತೆ. ರಾಜ ಪರಿವಾರ ಸಮೇತ ಸ್ವಾಮಿ ಇರುವ ಸ್ಥಳವನ್ನು ಪರಿಶೋಧಿಸಿದರಂತೆ. ಆದರೆ ಎಲ್ಲೂ ಸರ್ಪಾಕೃತಿಯ ಕಲ್ಲುಗಳು ಸಿಗದೆ ಹೋಯಿತಂತೆ. ಹುಡುಕಿ ಹುಡುಕಿ ಎಲ್ಲರಿಗೂ ದಣಿವಾಯಿತಂತೆ. ಆನಂತರ ಸಂಜೆಯಾಗಿ ಕತ್ತಲು ಆವರಿಸಿತಂತೆ.
ನಂತರ ಅಡುಗೆ ಮಾಡಲು ತೊಡಗಿದರಂತೆ. ಅದಕ್ಕಾಗಿ ಅಲ್ಲಿಯೇ ಒಂದು ದೊಡ್ಡ ಕಲ್ಲುಗುಂಡು, ಇನ್ನೊಂದು ಎರಡು ಸಣ್ಣ ಕಲ್ಲುಗುಂಡುಗಳನ್ನು ಜೋಡಿಸಿ ಒಲೆಯನ್ನು ರೂಪಿಸಿ ಎಲ್ಲ ಪದಾರ್ಥಗಳನ್ನು ಬೇಯಿಸಲು ಇಟ್ಟರಂತೆ. ಸ್ವಲ್ಪ ಸಮಯದ ನಂತರ ಪದಾರ್ಥಗಳು ಬೆಂದಿವೆ ಇಲ್ಲವೋ ಎಂದು ನೋಡಲು ಮುಚ್ಚಿದ ತಟ್ಟೆಗಳನ್ನು ತೆಗೆದು ನೋಡಿದಾಗ ಎಲ್ಲರಿಗೂ ಪರಮಾಶ್ಚರ್ಯವಾಯಿತಂತೆ. ಏಕೆಂದರೆ ಎಲ್ಲ ಪದಾರ್ಥಗಳು ರಕ್ತದ ಬಣ್ಣಕ್ಕೆ ತಿರುಗಿದ್ದವಂತೆ. ಇದರಿಂದ ಗಾಬರಿಗೊಂಡ ರಾಜರು ಇಲ್ಲಿಯೇ ಸ್ವಾಮಿಯು ಇರಬಹುದೆಂದು ನಿರ್ಧರಿಸಿ ಪರಿಶೀಲನೆಗೆ ಮುಂದಾದರಂತೆ. ಆಗ ಅವರಿಗೆ ಅಲ್ಲಿ ಹುತ್ತದ ಕೋವಿಗಳು ದರ್ಶನವಾದವಂತೆ. ಇದೇ ಊರಿನಲ್ಲಿದ್ದ ಗೊಲ್ಲರ ಹುಡುಗನೊಬ್ಬ ತನ್ನ ಹಸುಗಳನ್ನು ಮೇಯಿಸಲು ಇಲ್ಲಿಗೆ ಬರುತ್ತಿದ್ದನಂತೆ. ಸಂಜೆಯ ಸಮಯದಲ್ಲಿ ಮತ್ತೆ ಮನೆಗೆ ಮರಳುವಾಗ ಒಂದು ಹಸು ಮಾತ್ರ ಗುಂಪಿನಿಂದ ಬೇರಾಗಿ ಈ ಹುತ್ತದ ಬಳಿ ಬಂದು ಹುತ್ತಕ್ಕೆ ಪ್ರತಿನಿತ್ಯವೂ ಹಾಲು ಎರೆಯುತ್ತಿತ್ತಂತೆ. ಅದೇ ತರಹ ಅಂದು ಸಹ ಆ ಸಮಯಕ್ಕೆ ಆ ಹಸು ಬಂದು ಹಾಲನ್ನು ಸೂಸಲು ಶುರು ಮಾಡಿತಂತೆ. ಇದನ್ನು ಕಂಡ ರಾಜನು ಆಶ್ಚರ್ಯದಿಂದ ಮಂತ್ರಮುಗ್ಧನಾಗಿ ಭಕ್ತಿಯಿಂದ ಸ್ವಾಮಿಯನ್ನು ಸ್ತುತಿಸಿದರಂತೆ. ನಂತರ ಆ ದಿನ ಕತ್ತಲಾದ್ದರಿಂದ ಎಲ್ಲರೂ ಅಲ್ಲೇ ತಂಗಿದರಂತೆ. ಆ ದಿನ ಕನಸಿನಲ್ಲಿ ಸ್ವಾಮಿಯು ಪ್ರತ್ಯಕ್ಷನಾಗಿ, ನನ್ನ ಮೇಲಿರುವ ವಲ್ಮೀಕವನ್ನು ತೆಗೆ, ನಾನು ಇಲ್ಲಿ ಸರ್ಪರೂಪಿಯಾಗಿ ಶ್ರೀ ಲಕ್ಷ್ಮೀ ನರಸಿಂಹ ಸಮೇತನಾಗಿ ನೆಲೆಸಿದ್ದೇನೆ ಎಂದು ಆದೇಶಿಸಿದನಂತೆ. ಅದಾದ ಮರುದಿನ ಗೊಲ್ಲರನ್ನು ಸೇರಿಸಿಕೊಂಡು ವಾಲ್ಮೀಕವನ್ನು ತೆಗೆದರಂತೆ. ಅಲ್ಲಿ ನರಸಿಂಹ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವಾಯಿತಂತೆ. ಇದಾದ ಬಳಿಕ ರಾಜರು ತಮ್ಮೆಲ್ಲ ಪರಿವಾರದೊಂದಿಗೆ ಕೂಡಿ ಸ್ವಾಮಿಯ ದೇವಾಲಯವೊಂದನ್ನು ನಿರ್ಮಿಸಿ ಪೂಜಾದಿಗಳಿಗೆ ವ್ಯವಸ್ಥೆಯನ್ನು ಮಾಡಿದರಂತೆ. ಅಂದಿನಿಂದ ಇಂದಿನವರೆಗೂ ಸ್ವಾಮಿಯು ತನ್ನ ಭಕ್ತರಿಂದ ಸೇವೆ ಮಾಡಿಸಿಕೊಂಡು ಬೇಡಿ ಬಂದವರ ಇಷ್ಟಾರ್ಥವನ್ನು ನೆರವೇರಿಸುತ್ತಾ ಈ ಸ್ಥಳದಲ್ಲಿ ನೆಲೆಸಿದ್ದಾನೆ. ಸ್ನೇಹಿತರೆ, ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ದೇವಾಲಯಕ್ಕೆ ಯಾರು ಭೇಟಿ ನೀಡಿ ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆದಿದ್ದೀರಾ ಎಂದು ನಮಗೆ ತಿಳಿಸಿ. ಇದಿಷ್ಟು ಈ ಸಂಚಿಕೆಯ ಮಾಹಿತಿಯಾಗಿದೆ. ಇಂತಹದೇ ಇನ್ನೊಂದು ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.